Hi hello friends, welcome back to Duti Cooking. ಇವತ್ತು ಟ್ರಿಕ್ಸ್ ಆ್ಯಂಡ್ ಟಿಪ್ಸೊಂದಿಗೆ ಒಂದು ಟೊಮೆಟೊ ಚಟ್ನಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೂಪರಾಗಿರುತ್ತೆ ಟೊಮೆಟೊ ಚಟ್ನಿ. ಏನು ಟ್ರಿಕ್ಸಪ್ಪ ಅಂತ ವೀಡಿಯೋ ಒಳಗೆ ಹೋಗಿ ನೋಡಿ, ಆಗಲೇ ಗೊತ್ತಾಗೋದು. ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ಗೊತ್ತಾಗಲ್ಲ. ಸಖತ್ ಟೇಸ್ಟಿಯಾದ ಈ ಒಂದು ಟೊಮೆಟೊ ಚಟ್ನಿ ಅನ್ನದ ಜೊತೆಗೆ, ದೋಸೆ ಜೊತೆಗೆ, ಚಪಾತಿ ಜೊತೆಗೆ ಸಖತ್ತಾಗಿರುತ್ತೆ. ಮತ್ತು ನೀವು ಬಾಕ್ಸಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ಕೂಡ ಮಕ್ಕಳಿಗೆ ಬೆಳಗ್ಗೆ ವೈಟ್ ರೈಸ್ ಜೊತೆ ಈ ಟೊಮೆಟೊ ಚಟ್ನಿನ ಮಿಕ್ಸ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಹೇಗೆ ಮಾಡೋದು ಅಂದರೆ, 4 ಟೊಮೆಟೊ ಹಣ್ಣಿಗೆ 1 ಈರುಳ್ಳಿ ಈ ಥರ ತೊಗೊಂಡು ಕಟ್ ಮಾಡಿ ಇಟ್ಕೊಬೇಕು. ಮತ್ತು ಕರ್ಬೇವಿನ ಸೊಪ್ಪನ್ನು ತೆಗ್ದು ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಕಡಾಯಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕ್ಕೊಬೇಕು. ಸಾಸಿವೆ ಚಟಪಟ ಅಂದ ನಂತರ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ವಡೆಗೆ ಹೆಂಗೆ ಹೆಚ್ಚಿಟ್ಕೊತೀರೋ ಪುಟ್ ಪುಟಾಣಿಯಾಗಿ ಆ ಥರ ಹೆಚ್ಚಿಟ್ಕೊಳ್ಳಿ. ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡೋಣ. ಈಗ ಏನು ಟಿಪ್ಸು ಅಂದರೆ, ಈ ಎಣ್ಣೆಲೇ ನಾವು ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಸ್ವಲ್ಪ ಆಚಿ ಮಸಾಲ, ಸಾಂಬಾರು ಪೌಡರ್ ಹಾಕ್ಕೊಳ್ಳಿ. ಮನೇಲಿ ಮಾಡಿ ಸಾಂಬಾರು ಪೌಡರ್ ಅಂದ್ರೂ ನೀವು ಹಾಕ್ಕೊಬೋದು. ಈ ಎಣ್ಣೆಲೇ ಈ ಫ್ರೈ ಆಗೋದ್ರಿಂದಲೇ ಈ ಒಂದು ಮಸಾಲ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಎಣ್ಣೆಲೇ ಫ್ರೈ ಮಾಡ್ಕೊಬೇಕು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಅಚ್ಕಾರದ ಪುಡಿ, ಸಾಂಬಾರು ಪೌಡರು, ಅರಿಶಿನ ಪುಡಿ ಇವಿಷ್ಟನ್ನು ನೀವು ಎಣ್ಣೆಲಿ ಫ್ರೈ ಮಾಡಿದರೆ ಮಾತ್ರ ಅದೊಂದು ಟೇಸ್ಟ್ ಬರೋದು. ಫ್ರೈ ಆದ ನಂತರ ಈ ಟೊಮೊಟೊ ಹಣ್ಣನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈಗ ಎಣ್ಣೆಲೇ ಚೆನ್ನಾಗಿ ಈ ಟೊಮೊಟೊ ಹಣ್ಣನ್ನು ಬಾಡಿಸ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮುಚ್ಚಳನ ಮುಚ್ಚಬೇಕು. ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಬಿಟ್ಟು ನೋಡಿ, ಎಷ್ಟು ನೀವು ಸಿಮ್ಮಲ್ಲಿಟ್ಟು ಈ ಟೊಮೊಟೊ ಹಣ್ಣನ್ನು ನೀರು ಹಾಕ್ತಲೇ ಬಾಡಿಸ್ತೀರೋ ಅಷ್ಟು ಟೇಸ್ಟ್ ಕೊಡುತ್ತೆ ಈ ಒಂದು ಟೊಮೊಟೊ ಚಟ್ನಿ. ಈ ಒಂದು ಟ್ರಿಕ್ಸ್ ಟಿಪ್ಸ್ ಎಲ್ಲ ಕೊಟ್ಟಿದ್ದೀನಿ ನೋಡಿ. ಎಣ್ಣೆಲೇ ಬಾಡಿಸ್ಕೊಬೇಕು. ಒಂಚೂರು ಸಾಂಬಾರು ಪೌಡರು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಎಣ್ಣೆಲೇ ಬಾಡಿಸ್ಕೊಬೇಕು, ಆವಾಗಲೇ ಇದು ಟೇಸ್ಟ್ ಕೊಡೋದು. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಸಿಮ್ಮಲ್ಲೇ ಬಿಡೋಣ. ಆವಾಗ ಈ ಟೊಮೊಟೊ ಚಟ್ನಿ ಸ್ವಲ್ಪ ಚೆನ್ನಾಗಿ ಟೊಮೊಟೊ ಬೇಯುತ್ತೆ. ಬೆಂದ ನಂತರ ಏನು ಮಾಡಬೇಕು ಅಂದರೆ, ಆಮೇಲೆ ನಾವು ಈ ಒಂದು ಸೌಟಲ್ಲಿ ಸ್ಮ್ಯಾಶ್ ಮಾಡ್ಕೊಬೇಕು. ಈ ಚೆನ್ನಾಗಿ ಮ್ಯಾಶ್ ಮಾಡ್ಕೊಬೇಕು. ನೋಡಿ, ಇವಾಗ ಸಣ್ಣ ಸಣ್ಣದಾಗಿ ಹೆಚ್ಚಿರೋದ್ರಿಂದ ಈ ಟೊಮೆಟೊ ಹಣ್ಣನ್ನು ನಾವು ಈ ಸೌಟಲ್ಲಿ ಸ್ಮ್ಯಾಶ್ ಮಾಡ್ಕೊಬೋದು. ಈ ಥರ ನಾವು ಮಾಡೋದ್ರಿಂದ ಟೊಮೊಟೊ ಚಟ್ನಿ ತುಂಬ ಟೇಸ್ಟಾಗಿರುತ್ತೆ. ಈಗ ಏನು ಮಾಡಬೇಕು ಅಂದರೆ, ಸ್ವಲ್ಪನೇ ಸ್ವಲ್ಪ ಒಂದು ಅರ್ಧ ಲೋಟ ಇಲ್ಲ ಒಂದು ಕಾಲು ಲೋಟದಷ್ಟು ನೀರು ಹಾಕಿ ಮತ್ತೆ ಮುಚ್ಚಳ ಮುಚ್ಚಬೇಕು. ಆಗ ಆ ನೀರಲ್ಲಿ ಸ್ವಲ್ಪ ಟೊಮೊಟೊ ಚೆನ್ನಾಗಿ ಬೇಯಿಸ್ಕೊಂಡು ಬೆಂದುಬಿಟ್ಟು ಸ್ವಲ್ಪ ಗ್ರೇವಿ ಹದದಲ್ಲಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ನಾವು ಟೊಮೊಟೊ ಹಣ್ಣನ್ನೆಲ್ಲ ಫಸ್ಟು ನೀರು ಹಾಕ್ಬಿಡ್ತಾರೆ ಕೆಲವರು, ಟೊಮೊಟೊ ಹಣ್ಣಿನ ಚಟ್ನಿನೇ ಚೆನ್ನಾಗಿ ಬರೋಲ್ಲ ಅಂತಾರೆ. ಆದರೆ ಈ ಹೊಸ್ದಾಗಿ ಮಾಡೋರಿಗೆ ಇದೊಂದು ಬಿಗಿನರ್ಸ್ ಕೂಡ ಮಾಡ್ಬೋದು. ನೋಡಿ, ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊತಿದ್ದೀನಿ. ಸಣ್ಣ ಲೋಟದಲ್ಲಿ ಅರ್ಧ ಲೋಟದಲ್ಲಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಬೇಕು.
ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅನ್ನದ ಜೊತೆಗೆ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ಈ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಈ ಚೆನ್ನಾಗಿ ಎಣ್ಣೆಲೆ ಬಾಡಬೇಕು. ಎಣ್ಣೆಲೆ ಬಾಡಿದ ನಂತರ ಮತ್ತೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಎಣ್ಣೆ ಬೇರೆ ಮತ್ತು ಟೊಮೊಟೊ ಚಟ್ನಿ ಬೇರೆಯೇ ಕಾಣಿಸ್ತದೆ ನೋಡಿ. ಮೇಲೆಲ್ಲ ಎಣ್ಣೆ ಬಂದಿದೆ. ಈ ಸಮಯದಲ್ಲಿ ನೀವು ಸ್ಟವ್ನ ಆಫ್ ಮಾಡಿಬಿಟ್ಟು ಸರ್ವ್ ಮಾಡಿದರೆ ಸಖತ್ತಾಗಿರೋ ಟೊಮೊಟೊ ಚಟ್ನಿ ರೆಡಿಯಾಗುತ್ತೆ. ಈ ಥರ tips and tricks ಈ ಒಂದು ಟೊಮೊಟೊ ಚಟ್ನಿ ಮಾಡೋದ್ರಿಂದನೇ ಈ ಒಂದು ಟೊಮೊಟೊ ಚಟ್ನಿ ತುಂಬ ಟೇಸ್ಟಿಯಾಗಿರೋದು. ಕೆಲವರು ಟೊಮೊಟೊ ಚಟ್ನಿ ಮಾಡ್ತಾರೆ, ಆದರೆ ಅಷ್ಟೊಂದು ಫ್ಲೇವರ್ ಆಗಿರಲ್ಲ, ಚೆನ್ನಾಗಿರಲ್ಲ ಅಂತಾರೆ. ಈ ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಈ ಥರ ಮೆಥಡಲ್ಲಿ ಟ್ರೈ ಮಾಡಿದ್ರೆ ಸೂಪರಾಗಿ ಬರುತ್ತೆ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.